ನಮಸ್ಕಾರ. ಮತ್ತೊಂದು ಸಂಗತಿಯನ್ನು ಹೇಳೋದಕ್ಕೆ, ಮನವರಿಕೆ ಮಾಡಿಕೊಡೋದಕ್ಕೆ ನಿಮ್ಮ ಎದುರಿಗೆ ಕೂತಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಇಷ್ಟಪಡ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಿಮ್ಮ ದಾವ ವಜಾ ಆದರೆ ಏನು ಮಾಡ್ಬೋದು ನೀವು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಆಯಿತಾ? ಇದುವರೆಗೂ ಹೇಗೆ ಕೇಸ್ ನಡೆಸೋದು ನಾನು ಹೇಳಿದೆ, ಗೊತ್ತಾಯ್ತಾ? ಸಾಕ್ಷಿಗಳು ಬೇಕೇ ಬೇಡವೇ ಹೇಳಿದೆ, ಅಥವಾ ನೀವು ಕೋರ್ಟಿಗೆ ಹೋಗಬೇಕೇ ಬೇಡವೇ ಒಂದು ವಿಡಿಯೋ ಮಾಡಿದ್ದೆ. ಇವತ್ತು ನನಗನ್ಸಿರೋದು, ನನ್ನ ಮುಂದೆ ಬಂದಿರತಕ್ಕಂಥ ಈ ಕೇಸ್ಗಳನ್ನು ಅವಲೋಕನ ಮಾಡಿ ನನಗನ್ಸಿದ್ದು ಈ ವಿಷಯದ ಬಗ್ಗೆ ಮಾತಾಡಬೇಕು ಅಂತ. ಆದ್ದರಿಂದ ಆ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮ್ಮ ಕೇಸ್ ವಜಾ ಆದರೆ ನಂತರ ಏನು ಮಾಡ್ಬೋದು ನೀವು, ಅದನ್ನು ಒಂಚೂರು ದಾರಿ ತರೋದಕ್ಕೆ, ಗೆಲ್ಲೋದಕ್ಕೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈಗ ನಿಮಗೆ ಯಾವುದೋ ಒಂದು ಕಾರಣಕ್ಕೊಂದು ದಾವ ಹಾಕ್ತೀರ, ಯಾವುದಕ್ಕೇ ಇರ್ಬೋದು, ಅದು ಪಾರ್ಟಿಷನ್ ಇರ್ಬೋದು, ಡಿಕ್ಲರೇಷನ್ ಇರ್ಬೋದು, ಇಂಜಂಕ್ಷನ್ ಇರ್ಬೋದು, ಹಣ ವಸೂಲಿಗಿರ್ಬೋದು, ಯಾವುದೇ ಥರದ ದಾವ ಹಾಕಿ ಅಥವಾ ಪೆಟಿಷನ್ನೇ ಹಾಕಿ ನೀವು, ಗೊತ್ತಾಯ್ತಾ? ಡೈವೋರ್ಸಿಗೆ ಪೆಟಿಷನ್ನೇ ಹಾಕಿರಿ, ಗೊತ್ತಾಯ್ತಾ? ಅಲ್ಲಿ ನಿಮ್ಮ ತಪ್ಪುಗಳು ಕೆಲವು ಆಗ್ತವೆ. ಎಲ್ಲ ದಾವಗಳಲ್ಲಾಗಲ್ಲ, ಕೆಲವು ದಾವಗಳಲ್ಲಿ ಆಗತ್ತೆ. ನೀವು ಹಾಕ್ತಕ್ಕಂಥ ದಾಖಲೆ ಹಾಕಿರಲ್ಲ, ಹಾಕಬೇಕಾದಂಥ ದಾಖಲೆನ ಹಾಕಿರಲ್ಲ, ಕರ್ಕೊಂಬಂದು ವಿಚಾರಣೆ ಮಾಡಬೇಕಾದಂಥ ಸಾಕ್ಷಿಯನ್ನು ಕೋರ್ಟಿಗೆ ಕರ್ಕೊಂಬಂದು ವಿಚಾರಣೆ ಮಾಡಿರಲ್ಲ, ಗೊತ್ತಾಯ್ತಾ? ಇನ್ನು ಕೆಲವು ಕಾನೂನಿನ ಸಂಗತಿಗಳನ್ನು ಗಮನಿಸದೇ ದಾವ ಹಾಕಿರ್ತೀರಾ, ಇತ್ಯಾದಿ ಇತ್ಯಾದಿ, ಗೊತ್ತಾಯ್ತಾ? ಇದು ನಿಮಗೆ ಗೊತ್ತಾಗೋದು ಯಾವಾಗ, ನಿಮ್ಮ ತಪ್ಪುಗಳ ಅರಿವಾಗೋದು ಯಾವಾಗ ಅಂದರೆ ಕೇಸ್ ಹಾಕಿದ ತಕ್ಷಣ ಗೊತ್ತಾಗಬೇಕು, ಇಲ್ಲ ನಿಮ್ಮ ಎವಿಡೆನ್ಸ್ ನಡೀತಾ ಇರುತ್ತಲ್ಲ ಅವಾಗ ಹಾಕಬೇಕು, ಗೊತ್ತಾಗಬೇಕು. ಅವಾಗ ಗೊತ್ತಾಗದೆ ಹೋದರೆ ಭಾಳ ತಪ್ಪಾಗಿದೆ ಎಲ್ಲೋ ಒಂದು ಕಡೆ ಅಂತ, ಸಮಥಿಂಗ್ ರಾಂಗ್ ಸಮ್ವೇರ್ ಅಂತೀವಲ್ಲ, ಆ ಥರ ಆಗಿದೆ ಅನ್ಕೋಬೇಕು. ಆದ್ದರಿಂದ ನಿಮಗೆ ಒಂದು ಅವಕಾಶ ಸಿಗ್ ಇರುತ್ತೆ. ಏನಂದರೆ ಜಡ್ಜ್ಮೆಂಟ್ ಆಗುತ್ತೆ, ನಿಮ್ಮ ಕೇಸ್ ವಜಾ ಆಗುತ್ತೆ, ನಿಮ್ಗೆ ಬೇಜಾರಾಗುತ್ತೆ, ಗೊತ್ತಾಯ್ತಾ? ಜಡ್ಜು ವಜಾ ಮಾಡಿದವರು ನಿಮ್ಮ ಕೇಸನ್ನು ಯಾಕೆ ವಜಾ ಮಾಡಿದ್ದೀನಿ ಅಂತ ಕಾರಣ ಕೊಟ್ಟಿರ್ತಾರೆ, ಗೊತ್ತಾಯ್ತಾ? ವಿವಾದಾಂಶ ಮಾಡಿ ರಚನೆ ಮಾಡಿರ್ತಾರೆ, ಒಂದು ಎರಡು ಮೂರು ನಾಲ್ಕು. ಆ ನಾಲ್ಕಕ್ಕೂ ನಿಮ್ಮ ವಾದ ಏನು, ಎದುರುಗಡೆ ವಾದ, ಪ್ರತಿವಾದಿ ವಾದ ಏನು, ನೀವು ಹಾಕಿರ್ತಕ್ಕಂಥ ಸಾಕ್ಷಿ, ಒದಗಿರ್ತಕ್ಕಂಥ ಸಾಕ್ಷ್ಯ ದಾಖಲೆ ಆಧಾರಗಳೇನು, ಮತ್ತು ಎಕ್ಸಾಮ್ ಮಾಡಿರ್ತಕ್ಕಂಥ ಅಥವಾ ವಿಚಾರಣೆ ಮಾಡಿರ್ತಕ್ಕಂಥ ಸಾಕ್ಷಿಗಳು ಯಾರೋ, ಅವ್ರು ಏನು ಹೇಳಿದ್ದಾರೆ, ಮತ್ತು ಎದುರುಗಡೆ ಅವ್ರು ಏನು ಹೇಳಿದ್ದಾರೆ, ಏನು ಹಾಜರು ಮಾಡಿದ್ದಾರೆ, ಇವುಗಳ ಆಧಾರದ ಮೇಲೆ ನಾವು ಈ ವಿವಾದಾಂಶಗಳನ್ನು ಯಾರು ಪ್ರೂವ್ ಮಾಡಿದ್ದಾರೆ, ಯಾರು ಪ್ರೂವ್ ಮಾಡಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಚರ್ಚೆ ಮಾಡಿ ಕೋರ್ಟ್ ಬರುತ್ತೆ, ಗೊತ್ತಾಯ್ತಾ? ಅವರು ಜಡ್ಜ್ಮೆಂಟು ನೀವು ಹಾಕಿರ್ತಕ್ಕಂಥ ದಾವಾ ವಜಾ ಆಗಿದೆ ಅಂದಾಗ ಕಾರಣಗಳಿರುತ್ತೆ.
ಆ ಕಾರಣಗಳನ್ನು ನೀವು ಕೂತು ಪೋಸ್ಟ್ ಮಾರ್ಟಮ್ ಮಾಡಬೇಕು. ಈಗ ಇಬ್ಬರು ಸತ್ತೋ ಯಾರೋ ಸತ್ತು ಹೋದರೆ ಅದು ಸಹಜ ಸಾವೋ ಅಸಹಜ ಸಾವೋ, ಅಸಹಜ ಸಾವಾದರೆ ಹೇಗೆ ಸಂಭವಿಸಿದೆ, ಸಹಜ ಸಾವು ಅಂದರೆ ಹೇಗೆ ಸಂಭವಿಸಿದೆ ನೋಡಬೇಕಾಗತ್ತೆ. ಗೊತ್ತಾಯ್ತಾ? ಅದು ಪೋಸ್ಟ್ ಮಾರ್ಟಮ್. ಅದೇ ರೀತಿ ನಾನು ಹೇಳಕ್ಕೆ ಕೂತಿರೋದು, ನಿಮ್ಮ ಕೇಸಿನ ನಿಮ್ಮ ವಜಾ ಆಗಿರ್ತಕ್ಕಂಥ ಕೇಸ್ನ ಪೋಸ್ಟ್ ಮಾರ್ಟಮ್ ಮಾಡಬೇಕು ನಾವು. ಆಯಿತಾ? ಪ್ರತಿ ಹಂತದಲ್ಲಿ ಕೋರ್ಟು ಯಾವ ಕಾರಣಕ್ಕೆ ಈ ತೀರ್ಮಾನಕ್ಕೆ ಬಂದಿದೆ, ಯಾಕೆ ನಿಮ್ಮ ದಾವಾವನ್ನು ವಜಾ ಮಾಡಿದೆ ಅನ್ನೋದ್ರ ಬಗ್ಗೆ ನಾವು ಅವಲೋಕನ ನಡೆಸಬೇಕು. ಆಯಿತಾ? ನೀವು ಜಡ್ಜ್ಮೆಂಟ್ ಡಿಕ್ರಿ ಕಾಪಿ ಸಿಕ್ಕ ತಕ್ಷಣ ಅಪೀಲ್ ಹಾಕೋಕ್ಕಿಂತ ಮೊದಲು ಅಪೀಲ್ ಹಾಕೋಕ್ಕಿಂತ ಮೊದಲು ನೀವೇನು ಮಾಡಬೇಕು ಅಂದರೆ, ಇನ್ನೊಬ್ಬ ಲಾಯರ್ ನೀವು ಇಟ್ಕೊಂಡಿರ್ತೀರ, ಅವ್ರಿಗಿಂತ ಇನ್ನೊಬ್ಬ ಲಾಯರ್ನ ಕನ್ಸಲ್ಟ್ ಮಾಡಬೇಕು. ಗೊತ್ತಾಯ್ತಾ? ಸೆಕೆಂಡ್ ಒಪಿನಿಯನ್ನು ಕೊಬ್ಬಡಿ ಕೊಟ್ಬಿಟ್ಟು ಅವರಿಗೆ ಓದೋದಕ್ಕೆ ಸರಿಯಾದ ಲಾಯರ್ ಹತ್ರ ಹೋಗಬೇಕು. ಹೇಳಿದರೆ ನಂಗೆ ಗೊತ್ತಿಲ್ಲ, ಸರಿಯಾದ ಲಾಯರ್ ಯಾರ ಹತ್ರ ಗುರುತಿರ್ತಕ್ಕಂಥದ್ದು ನಿಮಗೆ ಬಿಟ್ಟಿದ್ದು. ಯಾರ್ದಾರ ಮೂಲಕ ಹೋಗ್ತಿರೋ ನೀವೇ ತಿಳಿದು ಹೋಗ್ತಿರೋ ನಮ್ಗೆ ಗೊತ್ತಿಲ್ಲ, ಹೋಗಬೇಕಾಗತ್ತೆ. ಹೋಗಿ ಅವ್ರಿಗೆ ಕೊಟ್ಟು ಸರಿ ಜಡ್ಜ್ಮೆಂಟ್ ನೋಡಿ ಏನು ತಪ್ಪಾಗಿದೆ, ನಿಮ್ಗೆ ನೋ ಮೇಲ್ನೋಟಕ್ಕೆ ನಿಮಗೂ ಕೆಲವು ಅಂಶಗಳು ಗೊತ್ತಾಗುತ್ತೆ. ಎಲ್ಲ ತುಂಬ ಟೆಕ್ನಿಕಲಾಗಿ ತಾಂತ್ರಿಕವಾಗಿ ಹೇಳಿರಲ್ಲ, ಕೆಲವು ವಿಷಯಗಳು ಗೊತ್ತಾಗುತ್ತೆ, ನಿಮಗೂ ಕೂಡ ಗೊತ್ತಾಗಿರುತ್ತೆ. ಆದರೆ ಅದರ ಜೊತೆಗೆ ಲಾಯರ್ ದೃಷ್ಟಿಯಿಂದ, ಕಾನೂನು ದೃಷ್ಟಿಯಿಂದ ಜಡ್ಜ್ಮೆಂಟಲ್ಲಿ ಏನು ತಪ್ಪಾಗಿದೆ, what went wrong, ನಾವು ಎಲ್ಲಿ ತಪ್ಪು ಮಾಡಿದ್ದೀವಿ, ಎಲ್ಲಿ ಎಡವಿದ್ದೀವಿ ಅಂತಕ್ಕಂಥದ್ದನ್ನು ದಯಮಾಡಿ ಹೇಳಿ ಸರ್, ಇದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ. ಆಗ ನಿಮ್ಗೆ ಲಾಯರು ಆ ಜಡ್ಜ್ಮೆಂಟನ್ನು ಕೂಲಂಕುಷವಾಗಿ ನೋಡಿ, ನಿಮ್ಮ ಸಾಕ್ಷಿಗಳ ಹೇಳಿಕೆಗಳನ್ನು ನೋಡಿ, ನೀವು ಹಾಕಿರ್ತಕ್ಕಂಥ ಎಕ್ಸಿಬಿಟ್ಸ್ ಇದೆಯಲ್ಲ ಅದನ್ನೂ ನೋಡಿ, ಎದುರುಗಡೆಯವ್ರದ್ದು ನೋಡಿ, ಗೊತ್ತಾಯ್ತಾ, ಯಾವ ಕಾರಣಕ್ಕೆ ವಜಾ ಆಗಿದೆ ಅಂತ ಹೇಳ್ತಾರೆ ಸಾ ಜಡ್ಜು, ಅದು ಸರಿಯೇ ತಪ್ಪೇ ಅಂತ ಅವರು ಜಡ್ಜ್ ಮಾಡಿ, ನೀವೆಲ್ಲ ಹಾಕಿದ್ದೀರಾ, ಎಲ್ಲ ಹೇಳಬೇಕಾದ್ದನ್ನು ಹೇಳಿದ್ದೀರಾ, ಚೆನ್ನಾಗಿದೆ ಕೇಸು, ಅಪೀಲ್ ಹಾಕಿದ್ರೆ ಗೆಲ್ತೀರಾ ಅಂತ ಅವ್ರ ಅಭಿಪ್ರಾಯ ಪಟ್ಟರೆ ನೀವೇನು ತಲೆ ಕೆಡಿಸ್ಕೊಳ್ಳೋದು ಬೇಡ, ಅಪೀಲ್ ಹಾಕಿ, ಆಯಿತಾ. ಕೆಲವು ಸಲ ಯಾರೇ ಆದರೂ ಜಡ್ಜ್ಗಳು ಮನುಷ್ಯರೇ, ಅವರು ತಪ್ಪು ನಿರ್ಧಾರಕ್ಕೆ ಬರ್ಬೋದು, ಗೊತ್ತಾಯ್ತು, ಸಾಧ್ಯತೆಗಳಿರುತ್ತೆ, ಇಲ್ಲ ಅನ್ನೋ ಹೇಳೋಕ್ಕಾಗಲ್ಲ. ಆದರೆ ನೀವು ಯಾರು ಲಾಯರಿಗೆ ತೋರಿಸ್ತೀರೋ ಅವರು ನೋಡಿ, ಜಡ್ಜು ಈ ಥರ ಪಾಯಿಂಟ್ ಔಟ್ ಮಾಡಿದ್ದಾರೆ, ಈ ದಾಖಲೆ ಹಾಕಿಲ್ಲ, ಈ ಥರ ಹೇಳಿದ್ದೀರಾ, ಇಂಥ ಸಾಕ್ಷಿನ ಕರ್ಕೊಂಬಂದು ಹಾಜರು ಮಾಡಿಲ್ಲ ಅಂತ ಹೇಳಿದ್ದಾರೆ, ಆದ್ದರಿಂದ ಸರಿಪಡಿಸ್ಬೇಕು ಅಂತ. ಈಗೇನಾಗುತ್ತೆ, ಕೆಲವು ವಿಷಯ ಕೆಲವುದ್ರಲ್ಲಿ ದಾಖಲೆ ಹಾಕಿ, ಈಗ ಓನ್ ಈಗ ಡಿಕ್ಲರೇಷನ್ ದಾವ ಹಾಕ್ತೀರ, ಘೋಷಣೆ ದಾವ ಅಂತ ಇಟ್ಕೊಳ್ಳಿ, ಕೆಲವರು ತಮ್ಮ ದಾಖಲೆನ ಹಾಕಿರೋಲ್ಲ. ಮೊನ್ನೆ ಒಂದು ಕೇಸ್ ನೋಡಿದೆ, ನನಗೆ ಪಾರ್ಟಿಷನ್ಗೆ ಹಾಕಿದ್ದಾರೆ ಒಬ್ಬರು ಲೇಡಿ, ಅವ್ರು ಹೇಳ್ತಾರೆ ನನಗೆ ಈ ಒಂದು ಆಸ್ತಿ ದಾವ ಆಸ್ತಿ ನನಗೆ ಕಾಂಪ್ರಮೈಸ್ ಡಿಕ್ರಿಯಿಂದ ಬಂತು, ಇಂಥ ತಾರೀಕಲ್ಲಿ ಇಂಥ ಕೇಸು ಅಂತಾರೆ. ಆ ಕಾಂಪ್ರಮೈಸ್ ಡಿಕ್ರಿನೇ ಹಾಜರು ಮಾಡಿಲ್ಲ. ಕೋರ್ಟಿಗೆ ತೀರ್ಮಾನಕ್ಕೆ ಬರಬೇಕು. ಕೋರ್ಟ್ ಏನು ಮಾಡ್ಬೋದು ಹೇಳಿ ನಿಮ್ಮ ಕೇಸ್ನಲ್ಲಿ ಈ ಥರ ಆದರೆ, ಗೊತ್ತಾಯ್ತಾ? ಆಮೇಲೆ ಯಾರಿಗೋ ಒಬ್ಬರಿಗೆ ಇದು ಏನು ಸ್ವಾಧೀನದಲ್ಲಿದ್ದೀನಿ ಅಂತಾರೆ, ಸ್ವಾಧೀನದಲ್ಲಿದ್ದೀನಿ ಅಂತ ತೋರ್ಸೋಕೆ ಖಾತೆ ಪಾಣಿ ಹಾಕಲ್ಲ, ಅಥವಾ ಇನ್ನೊಂದು ಏನೋ ಒಂದು ದಾಖಲೆ ಹಾಕಲ್ಲ, ಮತ್ತು ಅಗ್ರಿಮೆಂಟಲ್ಲಿ ವ್ಯತಿರಿಕ್ತವಾಗಿ ಬರ್ಕೊಂಡಿರ್ತಾರೆ.
ಈ ಥರದ್ದೆಲ್ಲ ತಪ್ಪುಗಳು ಮಾಡಿಕೊಂಡಾಗ ಆಮೇಲೆ ಒಂದು ವಿಲ್ನ ಕ್ವಶನ್ ಮಾಡ್ತಾ ಇರ್ತೀರ, ಅಥವಾ ಅಗ್ರಿಮೆಂಟನ್ನು ಕ್ವಶನ್ ಮಾಡ್ತಾ ಇರ್ತಾರೆ, ಅಥವಾ ಸೇಲ್ ಡೀಡನ್ನು ಅದನ್ನು ಆ ಅಟೆಸ್ಟ್ ಮಾಡಿರ್ತಾರಲ್ಲ, ಸಾಕ್ಷಿ ಹಾಕಿರ್ತಾರಲ್ಲ, ಆ ಸಾಕ್ಷಿನ ಕೋರ್ಟಿನ ಮುಂದೆ ಹಾಜರು ಮಾಡಲ್ಲ, ಅವ್ರು ವಿಚಾರಣೆ ಮಾಡಲ್ಲ. ಈ ಥರದ್ದೆಲ್ಲ ತಪ್ಪುಗಳಾಗಿರುತ್ತೆ. ಇದು ಸಣ್ಣ ಸಣ್ಣ ತಪ್ಪನ್ನ ಹೇಳ್ತಾ ಇರ್ತಕ್ಕಂಥದ್ದು, ಕೆಲವುದ್ರಲ್ಲಿ ದೊಡ್ಡ ದೊಡ್ಡ ತಪ್ಪುಗಳಾಗಿರುತ್ತೆ. ಇವೆಲ್ಲ ತಪ್ಪುಗಳು ನಿಮಗೆ ಗೊತ್ತಾಗುತ್ತೆ. ಇದು ಗೊತ್ತಾದಾಗ ನೀವೇನು ಮಾಡಬಹುದು? ನೀವು ಮೊಟ್ಟ ಮೊದಲನೇದಾಗಿ ನಿಮ್ದೇನು ತಕರಾರಿದೆ ಅದು ಮನಸ್ಸಲ್ಲಿ ಇಟ್ಕೊಂಡು ಅದನ್ನು ಗ್ರೌಂಡ್ ಅಂದರೆ ಅದನ್ನು ಆಧಾರವಾಗಿಟ್ಕೊಂಡು ಈ ಕಾರಣಕ್ಕೆ ಕೆಳಗಡೆ ಕೋರ್ಟ್ ಮಾಡಿದ ತಪ್ಪು, ಈ ಕಾರಣಕ್ಕೆ ಕೆಳಗಡೆ ಕೋರ್ಟ್ ಮಾಡಿದ ತಪ್ಪು ಅಂತ ಕೆಲವಾರು ಗ್ರೌಂಡ್ಗಳನ್ನು ಮಾಡಿ ಒಂದು ಅಪೀಲ್ ಹಾಕಿ. ನೀವು ಅಪೀಲ್ ಹಾಕ್ತಿರಲ್ಲ, ದಾವ ವಜಾದ್ಮೇಲೆ ಒಂದು ರೆಗ್ಯುಲರ್ ಅಪೀಲ್ ಅಂತೀವಿ, ಅದನ್ನು ರೆಗ್ಯುಲರ್ ಅಪೀಲ್ ಅಂತೀವಿ, ಇಲ್ಲ ರೆಗ್ಯುಲರ್ ಫಸ್ಟ್ ಅಪೀಲ್ ಅಂತೀವಿ, ಗೊತ್ತಾಯ್ತಾ? ಅದನ್ನು ಹಾಕಿದ ನಂತರ ನೀವೇನು ಮಾಡಬೇಕು, order forty one rule twenty ಸೆವೆನಲ್ಲಿ ಒಂದು ಅಪ್ಲಿಕೇಶನ್ ಹಾಕಬೇಕು. ಅದರ ಜೊತೆ ನೀವು ಯಾರನ್ನು ಎಕ್ಸಾಮ್ ಮಾಡಬೇಕು ಅಂತಿದ್ದೀರ, ವಿಟ್ನೆಸ್ಸು ಬಿಟ್ಟಿದ್ರಲ್ಲ ಕೆಳಗಡೆ ಕೋರ್ಟಲ್ಲಿ ಅದು, ಮತ್ತು ಅಡಿಷನಲ್ಲಾಗಿ ಯಾವ ಡಾಕ್ಯುಮೆಂಟ್ ಹಾಕಬೇಕು ಅಂದ್ಕೊಂಡಿದ್ದೀರ ಆ ಡಾಕ್ಯುಮೆಂಟನ್ನು ಹಾಕಬೇಕಾಗತ್ತೆ. ಆಮೇಲೆ ನೀವು ಅದಕ್ಕೆ ಲಗತ್ತಿಸಿರ್ತಕ್ಕಂಥ ಅಫಿಡವಿಟಲ್ಲಿ ಒಂದು ಸರಿಯಾದ ಕಾರಣ ಕೊಡಬೇಕು. ಸರಿಯಾದ ಕಾರಣ ಕೊಡದೋ ಹೋದರೆ ಆ ಅಪಿಲೇಟ್ ಕೋರ್ಟು, ಮೇಲ್ಮನವಿ ಕೋರ್ಟು ಅದನ್ನ ಅಡ್ಮಿಟ್ ಮಾಡ್ಕೊಳ್ಳಲ್ಲ, ಅವಕಾಶ ಕೊಡಲ್ಲ. ನೀವು ಪರ್ಮಿಷನ್ ಕೇಳಬೇಕಾಗತ್ತೆ. ನಾನು ಕೆಳಗಡೆ ಕೋರ್ಟ್ನಲ್ಲಿ ಯಾವುದೋ ಒಂದನ್ನು ಸಾಕ್ಷಿನ ವಿಚಾರಣೆ ಮಾಡೋಕ್ಕೆ ಹೋದೆ, ಅವಕಾಶ ಕೊಡಲಿಲ್ಲ. ಮತ್ತು ಯಾವುದೋ ದಾಖಲೆ ಹಾಜರು ಮಾಡೋಕ್ಕೆ ಹೋದೆ, ಅದನ್ನು ಮಾರ್ಕ್ ಮಾಡೋಕ್ಕೆ ಬಿಡಲಿಲ್ಲ. ಅಥವಾ ಇನ್ಯಾವುದೋ ನನಗೆ ಗೊತ್ತು ನನಗೆ ಯಾವುದೋ ಒಂದು ದಾಖಲೆ ಇರೋದು ಗೊತ್ತಿರಲಿಲ್ಲ, ಗೊತ್ತಾಯ್ತಾ? ಅಥವಾ ಇಂಥ ಸಾಕ್ಷಿಗೆ ಈ ವಿಷಯದ ಬಗ್ಗೆ ಗೊತ್ತಿದೆ ಅಂತ ನಂಗೆ ಗೊತ್ತಿರಲಿಲ್ಲ, ಆದ್ದರಿಂದ ಅವ್ರು ಕರ್ಕೊಂಬಂದು ಕೋರ್ಟಿನ ಮುಂದೆ ಹಾಜರುಪಡಿಸೋಕ್ಕಾಗಲಿಲ್ಲ. ಅಥವಾ ನಾನು ಪ್ರಯತ್ನ ಪಟ್ಟರು ಅವ್ರು ಬರಲಿಲ್ಲ, ಈಗ ಸಿಗ್ತಾರವರು ಒಂದು. ಎರಡನೇದಾಗಿ ನನಗೆ ಸರಿಯಾದ ಲೀಗಲ್ ಅಡ್ವೈಸು, ಲೀಗಲ್ ಅಸಿಸ್ಟೆನ್ಸು ಸಿಗಲಿಲ್ಲ, ಸರಿಯಾದ ಕಾನೂನು ಸಲಹೆ ಸಿಗಲಿಲ್ಲ, ಗೊತ್ತಾಯ್ತಾ? ಆದ್ದರಿಂದ ಗೊತ್ತಾಯ್ತಾ ಈ ತರಹದ ಸಾಕ್ಷ್ಯವನ್ನು ಕೋರ್ಟಿನ ಕೆಳಗಡೆ ಕೋರ್ಟಿನ ಮುಂದೆ ಹಾಜರುಪಡಿಸೋಕ್ಕಾಗಲಿಲ್ಲ, ದಾಖಲೆ ಹಾಕೋಕ್ಕಾಗಲಿಲ್ಲ, ಸಾಕ್ಷಿನ ವಿಚಾರಣೆ ಮಾಡೋಕ್ಕಾಗಲಿಲ್ಲ, ದಯಮಾಡಿ ನನಗೊಂದು ಅವಕಾಶ ಕೊಡಿ ಅಡಿಷನಲ್ ಎವಿಡೆನ್ಸ್ ಮಾಡೋದಕ್ಕೆ, ನಾನು ಅದನ್ನು ಪ್ರೊಡ್ಯೂಸ್ ಮಾಡಿ ನನ್ನ ಕೇಸನ್ನು ಸಾಬೀತು ಮಾಡ್ತೀನಿ, ಇಲ್ಲೋರು ನಂಗೆ ತುಂಬ ತೊಂದರೆ ಆಗತ್ತೆ ಅಂತ ಕೇಳಿಕೊಂಡ್ರೆ ಮೇಲ್ಮನವಿ ಕೋರ್ಟಿಗೆ ಒಂದು ವಿವೇಚನಾ ಅಧಿಕಾರ ಇದೆ. ಅದು ಸಂದರ್ಭವನ್ನು ಅವಲೋಕಿಸಿ ನೀವು ಹೇಳಿರ್ತಕ್ಕಂಥ ವಿಷಯ, ನೀವು ಕೊಟ್ಟಿರ್ತಕ್ಕಂಥ ಕಾರಣ ಸರಿಯಾಗಿದ್ದರೆ, ಗೊತ್ತಾಯ್ತಾ, ಈ ಕೇಸ್ನಲ್ಲಿ ನಾವು ನ್ಯಾಯ ಒದಗಿಸಬೇಕು, ಆದ್ದರಿಂದ ಈ ಪಾರ್ಟಿಗೆ ಇಂಥ ಸಾಕ್ಷಿಯನ್ನು ವಿಚಾರಣೆ ಮಾಡೋದಕ್ಕೆ, ಇಂಥ ದಾಖಲೆಯನ್ನು ಹಾಜರು ಮಾಡೋದಕ್ಕೆ ಅವಕಾಶ ಕೊಡಬೇಕು ನಾವು ಅಂತ ಕೋರ್ಟಿಗೆ ಅನಿಸಿದರೆ ಅಥವಾ ಮನವರಿಕೆ ಆಗಿದರೆ ಆಗ ಅದು ಪರ್ಮಿಷನ್ ಕೊಡುತ್ತೆ, ಅನುಮತಿ ಕೊಡುತ್ತೆ. ಆಯಿತು, ಇಂಥ ಸಾಕ್ಷಿಯನ್ನು ತಾವು ವಿಚಾರಣೆ ಮಾಡಿ ಮತ್ತು ಇಂಥ ದಾಖಲೆಗಳನ್ನು ನೀವು ಹಾಜರು ಮಾಡ್ಬೋದು ಕೋರ್ಟಿನ ಮುಂದೆ ಅಂತ. ಆಗ ಅದಕ್ಕೆ ಅದಕ್ಕಿರ್ತಕ್ಕಂಥ ಆಪ್ಷನ್ ಅಂತ ನಿಮ್ಮ ಮೇಲ್ಮನವಿಯ ಕೋರ್ಟು ಹೈಕೋರ್ಟ್ಗಿಂತ ಕೆಳ ಹಂತದ ಕೋರ್ಟ್ ಆಗಿದ್ದರೆ, ಗೊತ್ತಾಯ್ತಾ, ಅದು ತಾನೇ ಆ ಒಂದು ಆ ಎವಿಡೆನ್ಸನ್ನು ತಾವು ರೆಕಾರ್ಡ್ ಮಾಡೋದಕ್ಕೆ, ದಾಖಲೆ ಹಾಜರು ಮಾಡೋದಕ್ಕೆ, ಮಾರ್ಕ್ ಮಾಡೋದಕ್ಕೆ ಅವಕಾಶ ಕೊಡುತ್ತೆ. ಗೊತ್ತಾಯ್ತಾ? ಇಲ್ಲದೆ ಹೋದರೆ ಹೈಕೋರ್ಟ್ ಆದರೆ ಅದು ಯಾವ ಕೋರ್ಟಲ್ಲಿ ಜಡ್ಜ್ಮೆಂಟ್ ಆಗಿತ್ತೋ ಆ ಕೋರ್ಟಿಗೆ ಅಥವಾ ಬೇರೆ ಯಾವುದಾದ್ರು ಜೂರಿಸ್ಟಿಕ್ ಬೇರೆ ಯಾವುದೇ ಜೂರಿಸ್ಟಿಕ್ಷನ್ ಇರ್ತಕ್ಕಂಥ ಸಿಮಿಲರ್ ಜೂರಿಸ್ಟಿಕ್ಷನ್ ಇರ್ತಕ್ಕಂಥ ಕೋರ್ಟಿಗೆ ಕಳಿಸಿ ಈ ಒಂದು ಇವರಿಗೆ ಇಂಥ ಸಾಕ್ಷಿಯನ್ನು ವಿಚಾರಣೆ ಮಾಡೋಕ್ಕೆ ಅವಕಾಶ ಕೊಡಿ, ಎದುರುಗಡೆ ಪಾರ್ಟಿ ಸವಾಲು ಮಾಡೋಕ್ಕೆ ಅವಕಾಶ ಕೊಡಿ, ಮತ್ತು ಇಂತಿಂಥ ದಾಖಲೆಗಳನ್ನು ನಾನು ಪರ್ಮಿಷನ್ ಕೊಟ್ಟಿದ್ದೀನಿ ಅದನ್ನು ಹಾಜರು ಮಾಡೋಕ್ಕೆ ಅವಕಾಶ ಕೊಡಿ, ಆ ಥರ ರೆಕಾರ್ಡ್ ಮಾಡಿ ಎವಿಡೆನ್ಸನ್ನು ನಂಗೆ ಕಳಿಸ್ಕೊಡಿ ಅಂತ ಹೇಳುತ್ತೆ. ಆಗ ಯಾವ ಕೋರ್ಟ್ ತಾ ಅದೇ ಕೋರ್ಟ್ ರೆಕಾರ್ಡಲ್ಲಿ ಎವಿಡೆನ್ಸ್ ರೆಕಾರ್ಡ್ ಮಾಡಿದ್ರೆ ಆಯಿತು, ಸಾಕ್ಷಿಗಳ ಹೇಳಿಕೆ ಆದರೂ ಆಯಿತು, ಅಥವಾ ಕೆಳ ಹಂತದ ಕೋರ್ಟು ಮಾಡಿ ಮೇಲ್ಗಡೆ ಕೋರ್ಟಿಗೆ ಕಳಿಸಿದರೆ ಆಗ ಆ ಮೇಲ್ಮನವಿಯ ಕೋರ್ಟು ಆ ನೀವು ಹಾಕಿರ್ತಕ್ಕಂಥ ಅಡಿಷನಲ್ಲಾಗಿ ಹೆಚ್ಚುವರಿಗೆ ಹಾಕಿರ್ತಕ್ಕಂಥ ಒಂದು ದಾಖಲೆಗಳು ಮತ್ತು ಹೆಚ್ಚುವರಿಯಾಗಿ ವಿಚಾರಣೆ ಮಾಡಿದಂಥ ಸಾಕ್ಷಿಗಳ ಹೇಳಿಕೆ ಎರಡನ್ನೂ ನೋಡಿ ತೀರ್ಪನ್ನು ಪ್ರಕಟಿಸುತ್ತೆ. ನನ್ನ ಈ ವಿಡಿಯೋ ಮೂಲಕ ನಾನು ನಿಮಗೆ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇರೋದು ಇಷ್ಟೇ. ಎಲ್ಲ ಸಂದರ್ಭಗಳಲ್ಲೂ ಎಲ್ಲ ಸಂದರ್ಭಗಳಲ್ಲೂ ಕೋರ್ಟ್ ನಿಮ್ಮ ಪರ್ಮಿಷನ್ ಕೊಟ್ಬಿಡುತ್ತೆ ಅಡಿಷನಲ್ ಎವಿಡೆನ್ಸ್ಗೆ ನಾನು ಹೇಳ್ತಾ ಇಲ್ಲ, ಅದು ವಿವೇಚನಾಧಿಕಾರ. ಆದರೆ ನೀವು ಕೇಸನ್ನು ಕಳ್ಕೊಂಡಾಗ ತುಂಬ ನಿರಾಶರಾಗಬಾರ್ದು ನಿರಾಶರಾಗಬಾರ್ದು ಅದಕ್ಕೊಂದು ಅವಕಾಶ ಇದೆ. ಇದು ಕೊನೆ ಚಾನ್ಸು, ಕೊನೆ ಪ್ರಯತ್ನ, ಈ ಪ್ರಯತ್ನ ನೀವು ಮಾಡ್ಬೋದು ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಯಾವುದಾದ್ರೂ ಅವಕಾಶ ಇದ್ದರೆ ಕೋರ್ಟ್ ಪರ್ಮಿಷನ್ ಕೊಟ್ಟರೆ ತಾವು ಹಾಜರು ಮಾಡದಿರುವ ದಾಖಲೆಯನ್ನು ಹಾಜರು ಮಾಡಿ, ಪ ವಿಚಾರಣೆ ಮಾಡದಿರುವ ಸಾಕ್ಷಿಯನ್ನು ವಿಚಾರಣೆ ಮಾಡಿ ತಮ್ಮ ಕೇಸನ್ನು ಸಾಬೀತು ಮಾಡ್ಬೋದು. ಮತ್ತು ನಿಮ್ಮ ಕೆಳಗಡೆ ಕೋರ್ಟ್ ಏನು ಜಡ್ಜ್ಮೆಂಟ್ ಕೊಟ್ಟಿದೆ ಅದರಲ್ಲಿ ತೋರಿಸಿದಂಥ ನ್ಯೂನತೆಗಳನ್ನು ನೀವು ಈ ಕೋರ್ಟಿನ ಮುಂದೆ ಹೋಗಲಾಡಿಸಬಹುದು, ಆ ದಾಖಲೆಗಳನ್ನು ಹಾಜರು ಮಾಡೋದ್ರ ಮೂಲಕ ಮತ್ತು ಸಾಕ್ಷಿಗಳ ವಿಚಾರಣೆ ಮಾಡೋದ್ರ ಮೂಲಕ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಅವಕಾಶವನ್ನು ತಾವು ಉಪಯೋಗಿಸ್ಕೊಂಡ ಪಕ್ಷದಲ್ಲಿ ತಾವು ಸೋತಿದ್ರೂ ಕೂಡ ಗೆಲುವನ್ನು ಸಾಧಿಸೋದಕ್ಕೆ ಒಂದು ಒಂದು ಅವಕಾಶ ಕಾನೂನಲ್ಲಿದೆ. ಆ ಅವಕಾಶವನ್ನು ನೀವು ಉಪಯೋಗಿಸ್ಕೊಂಡು ನೀವು ನಿಮ್ಮ ಕೇಸಲ್ಲಿ ಜಯಶೀಲರಾಗೋದಕ್ಕೆ ಪ್ರಯತ್ನ ಪಡಬಹುದು ಅನ್ನೋ ಮಾತನ್ನು ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.